ಕೋಲಾರದಲ್ಲಿ ಸಂಚಾರಿ ನಿಯಮಗಳ ಸಮರ್ಪಕ ಅನುಷ್ಠಾನಕ್ಕೆ ಪೊಲೀಸ್ ಇಲಾಖೆ ಮುಂದಾಗಿದ್ದು, ಇಡೀ ಜಿಲ್ಲೆಯಲ್ಲಿ ಬೈಕ್ ಸವಾರರು ಮಾತ್ರವಲ್ಲ, ಹಿಂಬದಿ ಸವಾರರು ಕೂಡ ಹೆಲ್ಮೆಟ್ ಧರಿಸಿ ಸಂಚರಿಸಬೇಕಿದೆ ಎಂದು ಎಸ್ಪಿ ನಾರಾಯಣ್ ಹೇಳಿದ್ದಾರೆ. ನಗರದ ತಮ್ಮ ಕಚೇರಿಯಲ್ಲಿ ಗುರುವಾರ ಸಂಜೆ ಮಾಧ್ಯಮದವರೊಟ್ಟಿಗೆ ಮಾತನಾಡಿದ ಅವರು, ಈವರೆಗೂ ಸಂಚಾರಿ ನಿಯಮಗಳನ್ನು ಗಾಳಿಗೆ ತೂರಿದ ವಾಹನ ಸವಾರರಿಗೆ ಚಾಟಿ ಬೀಸಲು ದಂಡಾಸ್ತ್ರ ಪ್ರಯೋಗಿಸಲಾಗಿದೆ. ರಸ್ತೆ ಅಪಘಾತದಿಂದ ಮೃತಪಡುವವರ ಸಂಖ್ಯೆ ಇಳಿಮುಖಗೊಳಿಸುವ ಸಲುವಾಗಿ ಈ ನಿಯಮವನ್ನು ಬಿಗಿಗೊಳಿಸಲಾಗ್ತಾ ಇದೆ. ರಸ್ತೆ ಅಪಘಾತದಲ್ಲಿ ಹೆಲ್ಮೆಟ್ ಧರಿಸದ ಹಿನ್ನೆಲೆ ಮೃತಪಟ್ಟ ವಾಹನ ಸವಾರರ ಸಂಖ್ಯೆ ಕಳೆದ 5 ವರ್ಷಗಳಲ್ಲಿ ಜಿಲ್ಲೆಯಲ್ಲಿ 40% ಏರಿಕೆಗೊಂಡಿದ್ದು, 2013ರಿಂದ ಈವರೆಗೂ 450ಕ್ಕೂ ಹೆಚ್ಚು ಜನರು ಪ್ರಾಣ ಕಳೆದುಕೊಂಡಿದ್ದಾರೆ ಅನ್ನುವಂಥದ್ದು ಆಘಾತಕಾರಿ ಸಂಗತಿ. ಅದರಲ್ಲೂ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಭವಿಸುವ ಅಪಘಾತಗಳ ಪ್ರಮಾಣಕ್ಕೆ ಲೆಕ್ಕವೇ ಇಲ್ಲದಂತಾಗಿದೆ. ಹೀಗಾಗಿ ಬೈಕ್ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯಗೊಳಿಸಲು ಆದೇಶಿಸಲಾಗಿದೆ. ಹೆಲ್ಮೆಟ್ ಧರಿಸುವ ಬಗ್ಗೆ ಪೊಲೀಸ್ ಇಲಾಖೆ ಜಾಗೃತಿ ಮೂಡಿಸಲು ಮುಂದಾಗಿದ್ದು, ಹೆಲ್ಮೆಟ್ ಬಳಕೆ ಕಡ್ಡಾಯಗೊಳಿಸಿ ನ್ಯಾಯಾಲಯ ಆದೇಶ ಹೊರಡಿಸಿತ್ತಾದರೂ ಅನುಷ್ಠಾನ ಮಾತ್ರ ಅಸಮರ್ಪಕವಾಗಿತ್ತು. ಈ ಎಲ್ಲದರ ಪರಿಣಾಮವಾಗಿ ಪೊಲೀಸ್ ಇಲಾಖೆ ಆಪರೇಷನ್ ಹೆಲ್ಮೆಟ್ ಕಾರ್ಯಾಚರಣೆಗಿಳಿದು ಸಂಚಾರಿ ನಿಯಮಗಳನ್ನು ಇನ್ನಷ್ಟು ಬಿಗಿ ಮಾಡಲು ಮುಂದಾಗಿದೆ ಅಂತ ತಿಳಿಸಿದರು.
ಕೋಲಾರ ಜಿಲ್ಲಾ ಕೇಂದ್ರವಾಗಿರೋದ್ರಿಂದ ಮತ್ತು ನಗರ ಪ್ರದೇಶ ಟೈರ್ 3 ಸಿಟಿ ಆಗಿರೋದ್ರಿಂದ ಕರ್ನಾಟಕ ಮೋಟರ್ಸ್ ವೆಹಿಕಲ್ಸ್ ರೂಲ್ಸ್ ಮತ್ತು ಇಂಡಿಯನ್ ಮೋಟರ್ ವೆಹಿಕಲ್ಸ್ ಆ್ಯಕ್ಟ್ ಪ್ರಕಾರ ಯಾರೇ ದ್ವಿಚಕ್ರ ವಾಹನದಾರರು ಮತ್ತು ಹಿಂಬದಿ ಪಿಲಿಯನ್ ರೈಡರ್ ಸವಾರರು ಕಡ್ಡಾಯವಾಗಿ ಹೆಲ್ಮೆಟನ್ನು ಧರಿಸಬೇಕು. ನಗರ ಪ್ರದೇಶದಂತಲ್ಲ, ಈವನ್ ಹೈವೇದಲ್ಲಿ ಅವರು ಹೋಗೋ ಸಂದರ್ಭದಲ್ಲೂ ಸಹ ಅವರು ಕಡ್ಡಾಯವಾಗಿ ಹೆಲ್ಮೆಟನ್ನು ಧರಿಸಬೇಕು. ಇದಕ್ಕೆ ಸರ್ಕಾರದಿಂದಾಗಲಿ ಪೊಲೀಸ್ ಇಲಾಖೆಯಿಂದಾಗಲಿ ಯಾವುದಕ್ಕೆ ವಿನಾಯಿತಿ ಇಲ್ಲ. ವಿಷಯ ಏನಂತ ಹೇಳಿದರೆ, ಬಿಸಿಲಿದೆ ಅಥವಾ ನಾವು ಲೋಕಲ್ಸು, ನಾವು 24 ಗಂಟೆ ನಾವು ಹಾಕೋಕ್ಕಾಗಲ್ಲ, ನಾವು ಹಾಕದೇ ಇದ್ದರೆ ಏನೋ ನಡೆಯುತ್ತೆ ಅಂತ ಒಂದು ಬೇಜವಾಬ್ದಾರಿಯಿಂದ ಜನತೆ ನಡ್ಕೊತಾ ಇದ್ದರೆ ಇದು ಅಕ್ಷಮ್ಯ ಅಪರಾಧ. ನೋಡಿ, ಯಾಕಂತ ಹೇಳಿದ್ರೆ ನಿಮಗೋಸ್ಕರ ನೀವು ಕಷ್ಟಪಟ್ಟು ದುಡಿತೀರ, ನಿಮಗೋಸ್ಕರ ಮನೆಯಲ್ಲಿ ಜನ ತುಂಬ ಕಾಯ್ತಾ ಇರ್ತಾರೆ. ಕಳೆದ ವರ್ಷದಲ್ಲೇ ನಮಗೆ 214 ಆಕ್ಸಿಡೆಂಟ್ಸು ನಮ್ಮ ಕೋಲಾರ ಜಿಲ್ಲೆ ನಡೆದು, ಅದರಲ್ಲಿ ಸುಮಾರು 160 ಆಕ್ಸಿಡೆಂಟ್ಸು ಟೂ ವೀಲರ್ಸು. ಅದರಲ್ಲಿ ಹೆಲ್ಮೆಟ್ ಆಗದಿರ ಸತ್ತಿರೋಂಥವ್ರು 100ಕ್ಕೂ ಹೆಚ್ಚು ಜನ ಇದ್ದಾರೆ ಕೋಲಾರಲ್ಲಿ. ಅಟ್ಲೀಸ್ಟ್ ಹೆಲ್ಮೆಟ್ ನೀವು ತಲೆಯಲ್ಲಿ ಹಾಕಿದರೆ ಅದ್ರ ಮೇಲೆ ಯಾವುದಾದ್ರೂ ಒಂದು ವೆಹಿಕಲ್ ಹರಿದಾಗ ಅಥವಾ ಕೆಳಗಡೆ ಬಿದ್ದಾಗ ದೊಡ್ಡ ಪೆಟ್ಟಿಲ್ ಬಿಡಲ್ಲ. ನೋಡಿ, ದೇಹದ ರಚನೆ ಹೆಂಗಿದೆ ಅಂತ ಹೇಳಿದ್ರೆ, ಕೆಳಗಡೆ ಇರೋಂಥ ಬಾಡಿ ಪಾರ್ಟ್ಸು ಬೋನ್ಸ್ ಇರೋದ್ರಿಂದ ನಾವು ಏನಾದರೂ ಬೋನ್ ಫ್ರ್ಯಾಕ್ಚರ್ ಆಗುತ್ತೆ, ಅದಕ್ಕೆ ಜೀವಕ್ಕೆ ಯಾವುದೂ ಹಾನಿ ಆಗಲ್ಲ. ಬಟ್ ಯಾವಾಗ ನಮ್ಮ ಕೇಂದ್ರೀಯ ಎಲ್ಲ ನಾಡಿ ವ್ಯವಸ್ಥೆ ನಮ್ಮ ತಲೆಯಲ್ಲಿರೋದ್ರಿಂದ ಮತ್ತು ಸ್ಕಲ್ ಕ್ಯಾಪ್ ಅಂತ ನಾವು ಏನಿದ್ರೆ ಅದು 5 to 10 mm ಅಷ್ಟೇ ಥಿಕ್ನೆಸ್ ಇರೋದು. ಅದರಲ್ಲಿ ನಾವು ಏನು ಆಕ್ಸಿಡೆಂಟ್ ಆಗೋದಂತ ಬರೋಂಥ ಬ್ಲಂಟ್ ಫೋರ್ಸ್ನ ಅದು ತಡೆಯೋಕ್ಕಾಗೋದಿಲ್ಲ. ಹಾಗಾಗಿ ಈ ISI ಮುದ್ರೆಯಲ್ಲಂಥ ಹೆಲ್ಮೆಟನ್ನು ನೀವು ಹಾಕಿದ್ರೆ ನಿಮಗೆ ಯಾವುದೇ ಆಕ್ಸಿಡೆಂಟ್ಸ್ನಲ್ಲಿ ನಿಮಗೆ ಆಗುತ್ತೆ. ನೀವು ನಮಗೆ ನಿಮ್ಮ ತಲೆಯಲ್ಲಿ ಏನಿದೆ ಅಂತ ಹೇಳಿದ್ರೆ, ನಾನು ದೊಡ್ಡವನು, ನನಗೇನೂ ಆಗೋದಿಲ್ಲ, ಅಥವಾ ನನ್ನನ್ನು ಯಾರು, ನನಗೆ ಅವ್ರು ಗೊತ್ತು, ನನಗೆ ಇವ್ರು ಗೊತ್ತು ಎಲ್ಲ. ಮತ್ತು ಯಮಧರ್ಮರಾಯಗೆ ನೀವು ಯಾರಂತ ಯಾರಿಗೂ ಗೊತ್ತಿರೋಲ್ಲ. ಹಾಗಾಗಿ ನಾವು ನಿಮ್ಮನ್ನು ಫೈನ್ ಹಾಕಬೇಕು, ದಂಡ ಹಾಕಬೇಕಂತ ನಾವು ಮಾಡ್ತಾ ಇಲ್ಲ. ನಿಮ್ಮ ಪ್ರಾಣ ಉಳಿಸುವಂಥ ಕೆಲಸ ಟ್ರಾಫಿಕ್ ಪೊಲೀಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಕೋಲಾರ ಜಿಲ್ಲೆಗೆ ನಾನು ಕೈ ಮುಗಿದು ನಾನು ಕೋರ್ಕೊತೀನಿ, ದಯವಿಟ್ಟು ಹೆಲ್ಮೆಟ್ ಧರಿಸಿ ಸುರಕ್ಷಿತವಾದಂತಹ ಪ್ರಯಾಣವನ್ನು ಬೆಳೆಸಿ, ನಿಮ್ಮ ಮನೆಯಲ್ಲಿ ಸುಖ ಸಮೃದ್ಧಿಯನ್ನು ನೀವು ಹರಡಿಸ್ಬೇಕು, ದುಃಖವನ್ನು ನೀವು ಹರಡಿಸಬಾರ್ದು. ಹಾಗಾಗಿ ನಾವೊಂದು ಸ್ಪೆಷಲ್ ಅಭಿಯಾನವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಇದಕ್ಕೆ ಯಾವುದೇ